ಆಚರಣೆಗೆ. ಸೊ ಇವತ್ತು ಮಧ್ಯರಾತ್ರಿಗೆ ಸಹ ಇಂದು ಏನು ಬಂದು ಇಲ್ಲೆಲ್ಲ ಸಾಕಷ್ಟು ಜನರು ಬಂದು ಈ ಒಂದು ಪಬ್ಬು ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಬಂದು ಹೋಗ್ತಾ ಇರುವಂತದ್ದು. ಜೊತೆಗೆ ಏನು ಹನ್ನೆರಡು ಗಂಟೆ ಸುಮಾರಿಗೆ ಈಗೇನೋ ಈಗಾಗಲೇ ಇನ್ನು ಪಬ್ ಎಲ್ಲ ಸಹ ಕ್ಲೋಸ್ ಮಾಡಬೇಕು ಅಂತ ಸಹ ಆದೇಶ ಆಗಿರುವಂಥದ್ದು. ಯಾಕಂದ್ರೆ ಪೊಲೀಸರು ಸಹ ಬಿಗಿ ಬ ಪೊಲೀಸ್ ಭದ್ರತೆಯನ್ನು ಸಹ ಇಲ್ಲಿ ಕೈಗೊಂಡಿರುವಂಥದ್ದು. ಜೊತೆಗೆ ಏನಂದ್ರೆ ಇಂದಿರಾನಗರ ಸಹ ಪ್ರತಿಷ್ಠಿತ ಏರಿಯಾ, ಸಾಕಷ್ಟು ಪಬ್ಬು ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಈ ಒಂದು ಭಾಗದಲ್ಲಿ ಇರುವಂಥದ್ದು. ಜೊತೆಗೆ ಏನಂದ್ರೆ ಇಲ್ಲಿ ಕೇವಲ ಯಾರು ಅಡ್ವಾನ್ಸ್ ಆಗಿ ಯಾರು ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ ಸೊ ಅಂಥವ್ರಿಗೆ ಮಾತ್ರ ಈ ಒಂದು ಬಾರ್ ಅಂಡ್ ಪಬ್ಗೆ ಎಂಟ್ರಿ ಆಗಿರುವಂಥದ್ದು. ಜೊತೆಗೆ ಏನಂದ್ರೆ ಸಹ ಇಲ್ಲಿ ಇರುವಂತಹ ಪಬ್ಗಳಲ್ಲಿ ಸಾಕಷ್ಟು ಜನ ಈಗ ಬಂದು ಹೋಗ್ತಾ ಇರುವಂಥ ದೃಶ್ಯಗಳು ಸಹ ನೀವು ನೋಡ್ತಾ ಇರ್ಬೋದು. ಯಾಕಂದ್ರೆ ಸಿಬ್ಬಂದಿಗಳು ಸಹ ಇಲ್ಲಿ ಒಂದು ಇದು ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ಜೊತೆಗೆ ಯಾರ ಬುಕ್ಕಿಂಗ್ ಮಾತ್ರ ಇಲ್ಲಿ ಇರುವಂಥ ಸಂದರ್ಭದಲ್ಲಿ ಅವರು ಎಂಟ್ರಿಯನ್ನ ಮಾಡ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಯಾವುದೇ ಬುಕ್ಕಿಂಗ್ ಇಲ್ಲದೆ ಒಳಗಡೆ ಯಾರನ್ನು ಸಹ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಇನ್ನೇನು ಇನ್ನು ಕೆಲವು ಒಂದು ಆರು ಗಂಟೆಗಳು ಮಾತ್ರ ಈ ಒಂದು ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಒಂದು ಅವಕಾಶ ಇರುವಂಥದ್ದು, ಅಂದ್ರೆ ಹೊಸ ವರ್ಷ ಆಚರಣೆಗೆ ಇರುವಂಥದ್ದು. ಜೊತೆಗೆ ಸೊ ಅವರನ್ನು ಮಾತಾಡಿಸ್ತೀನಿ. ಮೇಡಮ್ ಮೇಡಮ್ ಒಂದು ಸೆಕೆಂಡ್ ಮಾತಾಡ್ತಾರೆ. ಓಕೆ, ಒಂದು ಒಂದು ಸೆಕೆಂಡ್ ಮಾತಾಡ್ಬೋದಾ ಅಂತ. ಓಕೆ, ಸೊ ಸಾಕಷ್ಟು ಜನರು ಬಂದು ಹೋಗ್ತಾ ಇರುವಂಥದ್ದು. ಯಾಕಂದ್ರೆ ಯಾರು ಸಹ ಇಲ್ಲಿ ಒಂದು ಹೊರಗಡೆ ಸಹ ಯಾವುದೇ ಪಬ್ಗಳಿಗೆ ಒಂದು ಪ್ರೈವೇಸಿ ಇರೋ ಕಾರಣ ಯಾರನ್ನು ಸಹ ಒಳಗಡೆ ಬೇರೆ ವ್ಯಕ್ತಿಗಳನ್ನು ಸಹ ಇಲ್ಲಿ ಹಲವನ್ನ ಮಾಡ್ತಾ ಇಲ್ಲ. ಹಾಗಾಗಿ ಸಾಕಷ್ಟು ಜನರು ಇಲ್ಲಿ ಹೋಗ್ತಾ ಇರ್ಬೋದು. ಯುವಕ ಯುವತಿಯರು ಪಬ್ಗೆ ಬಂದು ಹೋಗ್ತಾ ಇರುವಂಥ ದೃಶ್ಯಗಳನ್ನ ಇಲ್ಲಿ ನೋಡ್ತಾ ಇರುವಂಥದ್ದು. ಜೊತೆಗೆ ಏನಂದ್ರೆ ಇಂದಿರಾನಗರ ಸಹ ಒಂದು ಸಾಕಷ್ಟು ಸಾಕಷ್ಟು ಏನೋ ಈಗಾಗಲೇ ಕಲರ್ಫುಲ್ ಆಗಿ ಲೈಟ್ಸ್ ಎಲ್ಲ ಎಲ್ಲನ ಸಹ ಆನ್ ಅನ್ನ ಮಾಡಿರುವಂಥದ್ದು. ಇನ್ನೇನು ಇನ್ನೂ ಸ್ವಲ್ಪ ಒಂದು ಎಂಟು ಗಂಟೆ ನಂತರ ಮತ್ತಷ್ಟು ಇಂದಿರಾನಗರ ರಂಗೇರುವಂಥದ್ದು. ಯಾಕಂದ್ರೆ ಈಗ ತಾನೇ ಎಲ್ಲರೂ ಸಹ ಒಂದು ಪಬ್ಗೆ ಎಂಟ್ರಿ ಆಗ್ತಾ ಇರುವಂಥದ್ದು, ಮತ್ತೆ ಬರ್ತಾ ಇದ್ದಾರೆ ಮತ್ತೆ ಹೋಗ್ತಾ ಇದ್ದಾರೆ ಅಂತ ದೃಶ್ಯಗಳನ್ನು ಸಹ ನಾವು ನೋಡ್ಬೋದು. ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗ್ಬಾರ್ದು ಅಂದ್ಬಿಟ್ಟು ಏನೋ ಇಂದಿರಾನಗರದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಸಿ ಸಿ ಟಿವಿಗಳನ್ನು ಸಹ ಅಳವಡಿಕೆ ಮಾಡಿರುವಂಥದ್ದು. ಜೊತೆಗೆ ಪೊಲೀಸರು ಸಹ ಗಸ್ತಿನಲ್ಲಿ ಇರುವಂತಹ ಸಹ ಈಗಾಗಲೇ ಕಮಿಷನರ್ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಎಲ್ಲರೂ ಸಹ ಬಂದು ಓಡ್ಕೊಂಡು ಇಲ್ಲಿ ಹೋಗ್ತಾ ಇರುವಂಥದ್ದು. ಜೊತೆಗೆ ಏನಂದ್ರೆ ಎಲ್ಲ ಪಬ್ಬು ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಸುಮಾರು ಹನ್ನೆರಡು ಅಥವಾ ಹನ್ನೆರಡುವರೆಗೆ ಲಾಸ್ಟ್ ಅಂತ ಹೇಳಿರುವಂಥದ್ದು. ಹಾಗಾಗಿ ಯಾರು ಸಹ ಅದರ ಮೇಲೆ ಎಂಟ್ರಿ ಮಾಡ್ಕೊಳ್ಳುವಂತಿಲ್ಲ. ಯಾಕಂದ್ರೆ ಕಾನೂನು ಮತ್ತು ದೃಷ್ಟಿಯಿಂದ ಸಹ ನಗರ ಪೊಲೀಸ್ ಆಯುಕ್ತರು ಒಂದು ಆದೇಶವನ್ನ ಮಾಡಿರುವಂಥದ್ದು. ಯಾಕಂದ್ರೆ ಯಾವ ಮಾಲಲ್ಲಿ ಯಾವುದೇ ರೀತಿಯ ಅಹಿತ ಘಟನೆಗಳು ನಡೆಯಬಾರ್ದು. ಒಂದು ವೇಳೆ ಆ ರೀತಿಯ ಘಟನೆಗಳಾದ್ರೆ ಒಂದು ಮಾಲ್ನ ಅಂದ್ರೆ ಪಬ್ಬು ಮತ್ತೆ ಬಾರ್ ಅಂಡ್ ರೆಸ್ಟೋರೆಂಟ್ ಏನಿರುತ್ತೆ ಸೊ ಆ ಸಿಬ್ಬಂದಿಗಳೇ ಮತ್ತೆ ಮ್ಯಾನೇಜ್ಮೆಂಟೇ ಹೊಣೆಗಾರಿಕೆ ಆಗುವುದನ್ನ ಮಾತನ್ನ ಹೇಳಿರುವಂಥದ್ದು. ಕ್ಯಾಮ್ರಾಮನ್ ರಾಜು ಜೋಶಿ ಜೊತೆ Arun Kumar, B T V news, Bengaluru.